Hi friends, welcome back to Ramya Sachin YouTube channel. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು 8ರಿಂದ 10 ಸೀರೆಗಳನ್ನ ಮೀಶೋದಲ್ಲೇ ಬುಕ್ ಮಾಡಿ ತೊಗೊಂಡಿದ್ದೆ ಫ್ರೆಂಡ್. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅಂತ ನೀವು ಹೇಳಿ ನನಗೆ. ಹಾಗೆ ನೋಡಿ, ಇದು ಗ್ರೀನ್ ಕಲರ್ ಬಂದು ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಉಟ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣುತ್ತೆ. ಉಟ್ಟಿರೋ ಥರನೇ ಆಗಿಲ್ಲ, ತುಂಬ ಭಾರ ಇಲ್ಲ, ವೆಯ್ಟ್ ಲಾಸ್ ಆಗಿದೆ. ಇದು ಬಂದು ಬರೀ 350 ಅಷ್ಟೇ. ಮೀಶೋದಲ್ಲಿ ತುಂಬ ಕಡಿಮೆ ಬೆಲೆ. ಒಂದು ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು, ಅಷ್ಟು ಸ್ಮೂತಾಗಿದೆ. ಹಾಗೆಯೇ ಇದು ನೋಡಿ, ನಾನು ತೊಗೊಂಡಿದ್ದು ಬರೀ 200 ರುಪೀಸ್. ಇದು ಚೆನ್ನಾಗಿದೆ, ಸ್ವಲ್ಪ ಒಂಥರ ಪೇಪರ್ ಥರ ಇದೆ, ಬಟ್ ಭಾರ ಏನಿಲ್ಲ, ಅದು ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ಸೀರೆಗಳು ಮೀಶೋದಲ್ಲಿ ಬುಕ್ ಮಾಡಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಬುಕ್ ಮಾಡಿ ತೊಗೊಳ್ಳಿ. ತುಂಬಾ ವೆಯ್ಟ್ ಲಾಸ್ ಇದೆ. ಹಾಗೆಯೇ ಇದು ಬಂದು ನಮ್ಮಮ್ಮನಿಗೆ ನನಗೆ ಇಬ್ರಿಗೂ ಒಂದೇ ಥರ ತೊಗೊಂಡ್ವಿ. 370 ಇದ್ರ ಬೆಲೆ. ಇದು ಬಂದು ಇಬ್ರಿಗೂ ಒಂದೇ ಥರ ತೊಗೊಂಡು ನಮ್ಮಮ್ಮ ಆ್ಯನಿವರ್ಸರಿಗೆ ಕೊಟ್ಟೆ ನಾನು ಈ ಥರ ಸೀರೆ, ಮತ್ತು ನಾನು ಇಟ್ಕೊಂಡಿದ್ದೆ. ಇದು ಬ್ಲ್ಯಾಕ್ ಸೀರೆ. ನನ್ನ ಹತ್ರ ಯಾವುದೂ ಬ್ಲ್ಯಾಕ್ ಕಲರ್ ಸೀರೆ ಇರಲಿಲ್ಲ, ಹಾಗಾಗಿ ನನಗೆ ಇಷ್ಟಪಟ್ಟು ನಾನು ತೊಗೊಂಡಿದ್ದು ಬ್ಲ್ಯಾಕ್ ಸೀರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ತುಂಬ ವೇರ್ ಮಾಡಲ್ಲ ಬ್ಲ್ಯಾಕ್ ಅಂತ, ಎಲ್ಲಾದರೂ ಹೋದರೆ ಮಾತ್ರ ಹಾಕೊಂಡು ಹೋಗ್ತೀನಿ ಅಷ್ಟೇ, ಫಂಕ್ಷನ್ಗಳಿಗೇನು ಹಾಕೊಂಡು ಹೋಗಲ್ಲ. ಇದು ಬಂದು 450 ಇರಬೇಕಂತ ಮೋಸ್ಟ್ಲಿ ಅನಿಸುತ್ತೆ. 450 ಸೀರೆ ಇದು ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ಎಲ್ಲ ನಾನೇ ಹೊಲ್ಕೊಂಡಿದ್ದೀನಿ ಫ್ರೆಂಡ್. ತುಂಬಾ ಚೆನ್ನಾಗಿ ಬರುತ್ತೆ. ಕಟಿಂಗ್ಸ್ ಎಲ್ಲ ಮಾಡ್ತೀನಿ ನಾನೇ, ಹಾಗಾಗಿ ಹೊಲಿತೀನಿ. ಇದು ತುಂಬ ದಿನ ಆಯಿತು ತೊಗೊಂಡು, ಫಸ್ಟ್ ಸ್ಯಾರಿ ಅನಿಸುತ್ತೆ ನಾನು ಇದು ಮೀಶೋದಲ್ಲಿ ಬುಕ್ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಮೀಶೋದಲ್ಲಿ ನಾನು ತೊಗೊಂಡೆ ಅಷ್ಟೇ. ಆಲ್ಮೋಸ್ಟು 400 ಒಳಗಡೆನೆ ಫ್ರೆಂಡ್ಸ್ ಇವೆಲ್ಲ ಸ್ಯಾರಿಗಳು. ನೆಟ್ಟೆಡ್ ಮಾತ್ರ 450 ಇರಬೇಕಷ್ಟೇ. ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ, ಬ್ಲೂ ಕಲರ್, ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಉಡ್ತಾಳೆ ಸ್ನೇಹ, ಆ ನೋಡ್ಬಿಟ್ಟೆ ನಾನು ತಗೊಂಡೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಬ್ಲೂ ಕಲರ್ ಸ್ಯಾರಿ. ಹಾಗೆ ಇಲ್ಲಿ ವೈಟ್ ಸೀರೆ, ನೆಟ್ಟೆಡ್ ಸೀರೆ ಇದು. ಏನಾದರೂ ಫಂಕ್ಷನ್ ಮಾಡಿದ್ರೆ ಟೇಬಲ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದೀನಿ, ತುಂಬಾ ಗ್ರ್ಯಾಂಡಾಗಿ ಕಾಣ್ತಾ ಇತ್ತು. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ನೋಡಿರ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹಾಕಿದ್ದೀನಿ, ವಿಡಿಯೋ ನೋಡಿ ಚೆಕ್ ಮಾಡಿ. ಸೀರೆನೂ ಅಷ್ಟೇ, ನಾವು ಯಾವ ಥರ ನೆರಿಗೆ ಹಾಕಿರ್ತೀವಿ ಅದೇ ಥರ ಬರುತ್ತೆ. ಹಾಗೆ ಇದ್ರ ಬ್ಲೌಸ್ ನಾನೇ ಹೊಲ್ದಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ನೋಡಿ ಯಾವ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ಹೋಗ್ಬೋದು ಅಂತ. ಎಷ್ಟೊಂದು ಸ್ಯಾರಿಗಳು ತೊಗೊಂಡಿದ್ದೀನಿ. ಫೈನಲಿ ನಾನು ಇವತ್ತು ಬುಕ್ ಮಾಡಿ ತೋರಿಸಿದೆ, ನಿಮಗೆಲ್ಲ ಹೇಳಬೇಕು ಅಂತಲೇ ತೆಗೆದಿಟ್ಟಿದ್ದೆ, ಬಟ್ ಓಪನ್ ಮಾಡಿ ನೋಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಸೀರೆ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. Blue and pink border sari ಥರನೇ ಇದೆ ಸೇಮು.
ನೋಡೋಣ ಹೆಂಗಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಸಾಫ್ಟಾಗೂ ಇದೆ. 350ಗೆಲ್ಲ ಇಂಥ ಸೀರೆಗಳು ಸಿಗಲ್ಲ ಮೋಸ್ಟ್ಲಿ. ನಾವು ಹೋದ್ರೂ ಅಂಗಡಿಗಳಲ್ಲಿ 350ಗೆಲ್ಲ ಸೀರೆಗಳು ಕೊಡೋದೇ ಇಲ್ಲ. 350 ಸೀರೆ ಅಂದರೆ ಡೈಲಿ ಯೂಸ್ ಅನ್ನೋದು ಆ ಥರ ಇರ್ತವೆ. ನೋಡಿ, ಎಷ್ಟು ಚೆನ್ನಾಗಿದೆ ಬಾರ್ಡರ್, ಸೇಮ್ ಬಾರ್ಡರ್ ಸೀರೆ ಥರನೇ ಇದೆ. ತುಂಬಾ ಲುಕ್ ಪ್ರಿಟ್ಟಿಯಾಗಿದೆ. ಇಷ್ಟು ಸೀರೆಗಳಿದೆ ನನ್ನ ಹತ್ರ, 10 ಸೀರೆ ಮಿನಿಮಮ್ ಇದೆ. Thank you for watching.